ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ಆಶಾ ಕಾರ್ಯಕರ್ತರಿಂದ ಬೃಹತ್ ಪ್ರತಿಭಟನೆ. ಅಥಣಿ ಪಟ್ಟಣದ ತಹಸೀಲ್ದಾರ್ ಕಚೇರಿ ಎದುರು ಆಶಾ ಕಾರ್ಯಕರ್ತೆಯರು ಪ್ರತಿಭಟನೆ ನಡೆಸಿದ್ದಾರೆ. ಸರ್ಕಾರದ ವಿರುದ್ಧ ಧಿಕ್ಕಾರ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದ ಆಶಾ ಕಾರ್ಯಕರ್ತೆಯರು ತಮಗೆ ನ್ಯಾಯ ಸಿಗಬೇಕು ಅಂತ ಒತ್ತಾಯಿಸಿದ್ದಾರೆ. ಮಾಸಿಕ ಕನಿಷ್ಠ ಹತ್ತು ಸಾವಿರ ರೂಪಾಯಿ ವೇತನ, ಐದು ಲಕ್ಷ ರೂಪಾಯಿ ಹಿಡಿಗಂಟು ಮತ್ತು ಆಶಾ ಕಾರ್ಯಕರ್ತರನ್ನು ಡಿ ಗ್ರೂಪ್ ನೌಕರರಾಗಿ ಪರಿಗಣಿಸಬೇಕೆಂಬುದು ಕಳೆದ ಹಲವು ವರ್ಷಗಳಿಂದ ಸರ್ಕಾರದ ಯೋಜನೆಗಳನ್ನು ಗ್ರಾಮೀಣ ಮಟ್ಟದಲ್ಲಿ ಯಶಸ್ವಿಗೊಳಿಸುತ್ತಿದ್ದರೂ ತಮಗೆ ತಕ್ಕಷ್ಟು ಗೌರವ ಹಾಗೂ ಸೌಲಭ್ಯ ಸಿಗ್ತಾ ಇಲ್ಲ ಅಂತ ಆಕ್ರೋಶ ಹೊರಹಾಕಿದ್ದಾರೆ.
ಹಾಕ್ತೀವಿ ನಾವು, ಉಳಿದ ಆಶಾಗಳು ಫಿಕ್ಸ್ ಮಾಡ್ತೀವಿ ಅಂತೇಳಿ. ಯಾಕೆ ಹತ್ತು ಈಗಾಗಲೇ ಡಿ ಗ್ರೂಪ್ ನೌಕರರಂತ ತಗೊಂಡಾರ. ಈಗ ಅವ್ರನ್ನ ತೆಗೆದು ಎಂಟು ಸಾವಿರ ಆಶಾಗಳನ್ನ ತುಂಬಿದ್ರ ಅವ್ರನ್ನ ತೆಗೆದಂಗ ನಮ್ಮ ಆಶಾಗಳನ್ನ ತೆಗಿಬಾರ್ದು ಅನ್ನೋದು ಯಾವ ಮಾತ್ರ ಇವ್ರದ? ಒಂದ್ ಸಾವಿರ ವರ್ಷ ಕೆಲಸ ಮಾಡ್ಕೊಂಡು. ಹೋದ ವರ್ಷ ಎರಡ್ ಸಾವಿರದ ಇಪ್ಪತ್ತೈದು ಜನವರಿ ಫೆಬ್ರವರಿ ಒಳಗೆ ಹತ್ತು ಸಾವಿರ ರೂಪಾಯಿ ನಿಗದಿ ಮಾಡಿದ ಈ ಕೂಡಲೇ ಬಿಡುಗಡೆ ಮಾಡಿ, ಬಿಡುಗಡೆ ಮಾಡಿ. ಮುಖ್ಯಮಂತ್ರಿಗಳು ಕೊಟ್ಟ ಮಾತನ್ನು ಉಳಿಸಿಕೊಳ್ಳಿ, ಉಳಿಸಿಕೊಳ್ಳಿ. ಆಶ್ವಾಸನೆ ಬೇಡವೇ ಬೇಡ, ಬೇಡವೇ ಬೇಡ. ಸರ್, ಈಗಾಗಲೇ ನಾವು ರಾಜ್ಯಾದ್ಯಂತ ವರ್ಷ ವರ್ಷ ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಆ ತಾಲೂಕಾ ವೈಸ್ ಮತ್ತು ಜಿಲ್ಲಾ ವೈಸ್ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ನಮಗೆ ಎರಡ್ ಸಾವಿರದ ಇಪ್ಪತ್ತೈದು ಜನವರಿ ಫೆಬ್ರವರಿ ಏಳನೇ ತಾರೀಕಿನಿಂದ ಅಹೋರಾತ್ರಿ ಹೋರಾಟವನ್ನು ಮಾಡಿದಾಗ ಹತ್ತು ಸಾವಿರ ಫಿಕ್ಸ್ ಕೊಡ್ತೀವಿ ಅಂತೇಳಿ ಆಶ್ವಾಸನೆಯನ್ನು ಏನು ಕೊಟ್ಟಿದ್ರು ಇನ್ನೂ ಕೂಡ ಬಿಡುಗಡೆ ಮಾಡಿಲ್ಲ. ಅದನ್ನು ಬಿಡುಗಡೆ ಮಾಡಬೇಕು. ತೆಲಂಗಾಣದೊಳಗೆ ಡಿ ಗ್ರೂಪ್ ನೌಕರರೆಂದು ಪರಿಗಣಿಸಿದ್ದಾರೆ. ಅದನ್ನು ನಮ್ಮ ಎಲ್ಲ ಆಶಾ ಕಾರ್ಯಕರ್ತರಿಗೆ ಪರಿಗಣಿಸಬೇಕು. ನಮ್ಮ ಬೇಡಿಕೆಗಳನ್ನು ಈಡೇರಬೇಕು ಮತ್ತು ನಿವೃತ್ತಿ ಹೊಂದಿದ ಆಶಾ ಕಾರ್ಯಕರ್ತರಿಗೆ ಐದು ಲಕ್ಷ ಹಿಡಿಗಂಟನ್ನು ಕೊಡ್ಬೇಕಂತೇಳಿ ನಾವು ಬೇಡಿಕೆಯನ್ನು ಇಟ್ಟಿದ್ದೇವೆ. ನಮ್ಮನ್ನು ಪದೇ ಪದೇ ಬೀದಿಗೆ ಇಳಿಸದೆ ನೋಡ್ಕೋಬೇಕಂತೇಳಿ ಆಶೆ ಇವರು ಸರ್ಕಾರಕ್ಕೆ ನಾವು ಸವಾಲನ್ನು ಹಾಕಿದ್ದೀವಿ. ಈಗ ನಮ್ಮ ಈಡೇ ಬೇಡಿಕೆಯನ್ನು ಈಡೇರಲಿಲ್ಲ ಅಂದ್ರೆ ಮುಂದಿನ ದಿನದೊಳಗೆ ಯಾವ ರೀತಿ ಹೋರಾಟ ಮಾಡ್ತೀವಿ ಅಂತ ಈ ಸರ್ಕಾರಕ್ಕೂ ವಯಸ್ಸುಗೊಳ್ಳದಂತೆನೇ ನಾವು ಹೋರಾಟ ಮಾಡ್ತಾ ಇದ್ದೀವಿ ಸರ್. ಬಟ್ ಜಿಲ್ಲೆಯ ಅಧ್ಯಕ್ಷರಾಗಿ ಮಾತಾಡ್ತಾ ಇದ್ದೀವಿ. ಈಗ ಮೂರು ತಿಂಗಳಿಂದ ಪೇಮೆಂಟ್ ಆಗ್ತಾ ಇರಲಿಲ್ಲ. ಮೂರು ತಿಂಗಳು ಅಕ್ಟೋಬರ್ನಲ್ಲಿ ಟಿ ಎಚ್ ಎಸ್ ಸರ್ ಆಗ್ಬೋದು, ಡಿ ಎಚ್ ಎಸ್ ಸರ್ ಆಗ್ಬೋದು ಕೂಡಿ ನಮ್ಮನ್ನ ಪೇಮೆಂಟ್ ಮಾಡಿದ್ರು. ಆದರೂ ಕಡಿಮೆ ರೀತಿಯಲ್ಲಿ ಪೇಮೆಂಟ್ ಬಂದಿದೆ, ಆದಷ್ಟು ಪೇಮೆಂಟ್ ಬಂದಿಲ್ಲ. ಇನ್ನು ಮತ್ತು ನವೆಂಬರಿಂದ ಪೇಮೆಂಟ್ ನಿಂತಿದೆ. ನವೆಂಬರ್ದಿಂದ ಪೇಮೆಂಟ್ ನಿಂತರು ಡಿಸೆಂಬರ್ ಒಳಗೆ ಹಾಕಿದ್ದಾರೆ. ಡಿಸೆಂಬರ್ದವ್ರು ನವೆಂಬರ್ ಡಿಸೆಂಬರ್ ಹಾಕಿದ್ವಿ ಅಂತ ಹೇಳಿದ್ರು. ಆದರೆ ನವೆಂಬರ್ ಪೇಮೆಂಟು ಡಿಸೆಂಬರ್ ಪೇಮೆಂಟು ಅಜಗಜಾಂತರ ವ್ಯತ್ಯ ವ್ಯತ್ಯಾಸವಿದೆ. ಅದನ್ನು ಕೂಡ ನಮ್ಮ ಡಿ ಎಚ್ ಆಫೀಸ್ನಲ್ಲಿ ಡಿಸ್ಟಿಕ್ನಲ್ಲಿ ಕುಂದುಕೊರತೆ ಸಭೆಯನ್ನು ಮಾಡಿಕೊಂಡು ಅದನ್ನು ಕ್ಲಿಯರ್ ಮಾಡಿಕೊಟ್ರೆ ಒಳ್ಳೇದಾಗುತ್ತೆ. ಅದು ಯಾಕೆ ಮಾಡಿದ್ರು ಅನ್ನೋದನ್ನು ನಾವು ಡಿಸ್ಟಿಕ್ ಮಂತ್ರಿ ಅವ್ರನ್ನ ಕೇಳಾಕ ನಾವು ಅರ್ಹರದೀವಿ.
ಒಂದಾಗಿ ಆಶೆಗಳೇ ಒಂದಾಗಿ ಆಶೆಗಳು ಗುಡುಗಿದರೆ ಆಶೆಗಳು ಗುಡುಗಿದರೆ ಬಾಕಿ ಇರೋ ವೇತನವನ್ನು ಈ ಕೂಡಲೇ ಬಿಡುಗಡೆ ಮಾಡಿ, ಬಿಡುಗಡೆ ಮಾಡಿ. ಆಶೆಗಳೇ ಒಂದಾಗಿ. ಎ U T U C ಜಿಂದಾಬಾದ್! ಇನ್ಕ್ಲಾಬ್ ಜಿಂದಾಬಾದ್! ಇನ್ಕ್ಲಾಬ್ ಜಿಂದಾಬಾದ್!
ನಿರ್ಭೀತಿ, ನಿಷ್ಪಕ್ಷಪಾತ, ನಿಖರವಾದ ಸುದ್ದಿಗಳಿಗಾಗಿ ನೀವು ನೋಡ್ತಾ ಇರಿ UK TV Karnataka. ಇದು ನಿಮ್ಮ ಧ್ವನಿ. ಇನ್ನು ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ ಅನ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಧನ್ಯವಾದಗಳು.